ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಗತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಂತ್ರಾಲಯ ಪ್ರಭುಗಳ ಆರಾಧನೆಯ ಪರಮ ಮಂಗಳ ಮಹೋತ್ಸವ ನಡೀತಾ ಇದೆ. ರಾಯರ ಹತ್ತಿರ ನಾವು ಹೋದಂತ ಸಂದರ್ಭದಲ್ಲಿ ಏನನ್ನ ಪ್ರಾರ್ಥನೆ ಮಾಡಬೇಕು? ರಾಯರ ಹತ್ರ ಹೋದಾಗ ಬೇಕಾದಷ್ಟು ಹರಿದಾಸರು ರಾಯರ ಹತ್ತಿರ ಹೋದಂಥವ್ರು, ಸಾಮಾನ್ಯವಾಗಿ ಎಲ್ಲರೂ ಹೋಗಿದ್ದಾರೆ. ರಾಯರ ಹತ್ರ ಹೋದಾಗ ನಾವು ಅವರಲ್ಲಿ ಕೇಳುವಂತಹದ್ದೇನು ಅಂತ ಕೇಳಿದರೆ, ರಾಯರ ಹತ್ರ ಕೇಳಬೇಕಂತೆ. ರಾಯರ ಒಂದು ವ್ಯಕ್ತಿತ್ವ ಎಂಥದ್ದು, ನರಸಿಂಹದೇವರ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವರು ರಾಘವೇಂದ್ರ ಸ್ವಾಮಿಗಳು. ಪ್ರಹ್ಲಾದರಾಜರಾಗಿ ಬಂದಾಗ ನರಸಿಂಹದೇವರು ಏನಾದ್ರೂ ವರವನ್ನ ಕೇಳು ಅಂತ ಕೇಳಿದಾಗ, ನಂಗೇನು ವರ ಬೇಡ, ನಿನ್ನಲ್ಲಿ ಭಕ್ತಿ ಇದ್ರೆ ಸಾಕು ಅಂತ ಕೇಳ್ತಾರೆ ಪ್ರಹ್ಲಾದರಾಜರು. ನವವಿಧವಾದ ಭಕ್ತಿಯನ್ನ, ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ, ನವವಿಧವಾದ ಭಕ್ತಿಯನ್ನ ಕೊಡು, ನಮ್ಮ ಅಪ್ಪನಿಗೆ ಒಳ್ಳೆ ಸದ್ಗತಿಯನ್ನ ಕೊಡು. ಇಷ್ಟೆಲ್ಲಾ ಪೀಡೆಯನ್ನ ಕೊಟ್ಟರು ತನ್ನ ತಂದೆಗೆ ಸದ್ಗತಿಯನ್ನ ಕೇಳಿದಂತಹ ಮಹಾಭಾಗವತೋತ್ತಮ ಅದು ನಮ್ಮ ಪ್ರಹ್ಲಾದರಾಜರು. ನರಸಿಂಹದೇವರಿಗೆ ಬಹಳ ಸಂತೋಷ ಆಗಿ ವರವನ್ನ ಕೊಟ್ಟಿದ್ದಾರೆ. ನೀನೊಂದು ವರಂದು ಕೇಳಲಿಲ್ಲ, ಭಕ್ತಿಯನ್ನ ಕೇಳಿದ್ದೀಯ, ನಾನೇ ನಿನಗೆ ವರವನ್ನ ಕೊಡ್ತೇನೆ ಅಂತ ಹೇಳಿ ನರಸಿಂಹದೇವರು ಪ್ರಹ್ಲಾದರಾಜರಿಗೆ ಕೊಟ್ಟಿರುವಂತಹ ವರ, ಮೊದಲನೇದಾಗಿ ನೀನು ಎಷ್ಟು ಬಾರಿ ಭೂಮಿಯಲ್ಲಿ ಅವತಾರವನ್ನ ಮಾಡ್ತೀಯೋ ಅಷ್ಟು ಬಾರಿಯೂ ರಾಜನಾಗುವಂತಹ ಯೋಗ ನಿನಗೆ ಸಿಗಲಿ ಅಂತ ಹೇಳಿ ನರಸಿಂಹದೇವರು ಆಶೀರ್ವಾದವನ್ನು ಮಾಡಿದ್ದಾರೆ. ಅದಕ್ಕೆ ಮೊದಲನೇ ಅವತಾರ ಪ್ರಹ್ಲಾದರಾಜರು, ಎರಡನೇದಾಗಿ ಬಾಲ್ಹೀಕರಾಜರು, ಮೂರನೇದಾಗಿ ವ್ಯಾಸರಾಜರು, ನಾಲ್ಕನೇದಾಗಿ ರಾಜಾಧಿರಾಜ ಗುರು ಸಾರ್ವಭೌಮರು ಅಂತ ಅನಿಸ್ಕೊಂಡಿದ್ದಾರೆ Mantralaya prabhugalu. ಅದು ನರಸಿಂಹದೇವರ ವಿಶೇಷವಾದ ಅನುಗ್ರಹ. ಹಾಗಾದ್ರೆ ಆ ನರಸಿಂಹದೇವರ ಅನುಗ್ರಹವನ್ನ ಪಡೆದಂತಹ Mantralaya ಪ್ರಭುಗಳ ಹತ್ತಿರ ಹೋದಾಗ ನಾವೇನ್ ಕೇಳಬೇಕು ಅಂತ ಕೇಳಿದ್ರೆ ದಾಸರು ಹೇಳ್ತಾರೆ, ವರುಷ ವರುಷಕ್ಕೆ ನಿನ್ನ ದರುಶನವ ದಯ ಮಾಡೋ, ದುರಿತ ನಾಶನಗೈದು ಪರಿಶುದ್ಧಗೊಳಿಸೋ, ಅರಿತು ಅರಿಯದೆ ಗೈವ ಪಾಪ ಕರ್ಮವ ಕಳೆದು ನಿರುತ ಹರಿ ಕೃಪೆಗೆನ್ನ ಪಾತ್ರನಾಗಿರಿಸೋ, ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕೋ, ಘನ್ನ ಶ್ರೀ ಗುರು ರಾಘವೇಂದ್ರ ಸಂಪನ್ನ. ರಾಯರತ್ರ ಹೋದಾಗ ಭಕ್ತಿಭಾವದಿಂದ ಅವರು ಕೊಟ್ಟಿರುವಂತಹ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ಶ್ರೋತ್ರಿಯರ ಅನ್ನ ಅದು ಬಹಳ ಫಲವನ್ನ ಕೊಡುವಂಥದ್ದು. ಅದರಲ್ಲೂ Mantralaya prabhugalu ವಿಶೇಷವಾಗಿ ಹರಿವಾಯು ಗುರುಗಳ ಅನುಗ್ರಹವನ್ನ ಪಡೆದಂಥವ್ರು. ಅಲ್ಲಿ ಕೊಟ್ಟಿರುವಂತಹ ಪ್ರಸಾದ ಅದು ಮೋಕ್ಷದ ದಾರಿಯನ್ನ ತೋರಿಸುವಂತಹ ಪ್ರಸಾದ. ಅದಕ್ಕೆ ರಾಯರಲ್ಲಿ ಕೇಳಬೇಕಂತೆ, ವರುಷ ವರುಷಕ್ಕೆ ನಿಮ್ಮ ದರ್ಶನ ಆಗೋ ಹಾಗೆ ಮಾಡಿ, ನಮ್ಮ ಎಲ್ಲ ಪಾಪಗಳನ್ನ ಕಳೆಯೋ ಹಾಗೆ ಮಾಡಿ, ಗೊತ್ತಿದ್ದು ಅರಿತು ಅರಿಯದೆ, ಗೊತ್ತಿದ್ದು ಮತ್ತು ಗೊತ್ತಿಲ್ಲದೆ, ಜ್ಞಾತ ಅಜ್ಞಾತ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆ ಮಾಡಿರೋ ಎಲ್ಲ ಪಾಪಗಳನ್ನ ಕಳೆದು ನಿರುತ ಯಾವಾಗಲೂ ಹರಿಯ ಕೃಪೆ, ಹರಿವಾಯುಗಳ ಕೃಪೆ. ಹರಿ ಅನ್ನೋ ಶಬ್ದಕ್ಕೆ ಭಗವಂತ ಅಂತನೂ ಅರ್ಥ ಇದೆ, ಕಪಿ ಅಂದ್ರೆ ವಾಯುದೇವರು ಅಂತನೂ ಅರ್ಥ ಇದೆ. ಹಾಗಾಗಿ ಆ ಇಬ್ಬರ ಅನುಗ್ರಹವೂ ನಮ್ಮ ಮೇಲೆ ಆಗೋ ಹಾಗೆ ಮಾಡಿ. ಹರಿಪಾದ ಅಪ್ಪಣ್ಣಾಚಾರ್ಯರು ಹೇಳ್ತಾರೆ ರಾಯರ ಸ್ತೋತ್ರದಲ್ಲಿ, ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್.
ಬಂದಿರುವಂತಹ ಭಕ್ತರಿಗೆ ವಿಶೇಷವಾಗಿ ಎಲ್ಲವನ್ನ ಕೊಡ್ತಾ ಇದ್ದಾರೆ Mantralaya prabhugalu ಮಂತ್ರಾಲಯದಲ್ಲಿ ಕೂತು. ಕಾರಣ, ಅವರಿಗೆ ಬಂದಿರುವಂತಹ ಶಕ್ತಿ ಅದು ಹರಿವಾಯು ಗುರುಗಳ ಅನುಗ್ರಹದಿಂದ ಬಂದಿರುವಂಥದ್ದು. ಇಷ್ಟೇ ಅಲ್ಲ, ಅಲ್ಲಿ ಕೂತಿರುವಂತಹ ಜಾಗ ಯಾವುದು? ಮಂತ್ರ ಸದನ ನಿನ್ನ ಸಂತಸ ಮಹೋತ್ಸವದಿ ಶಾಂತಿ ಸುಖ ಸಂಭ್ರಮದ ಸನ್ನಿಧಿಯೊಳಿರಿಸೋ. ಎಷ್ಟು ಭಕ್ತಿಯಿಂದ ಕೇಳ್ತಾರೆ. ಪ್ರಹ್ಲಾದರಾಯನೇ ಬಲ್ಲಿದನು ಜಗದೊಳಗೆ, ನಿಲ್ಲದೆ ಕಾಯ್ವನರ ಹರಿದೂತನಹುದೋ. ಎಲ್ಲ ರಾಜರ ರಾಜ ವ್ಯಾಸರಾಜನೇ ಸತ್ಯ, ಎಲ್ಲಿ ಶ್ರೀ ಪರಿಮಳಾರ್ಯರ ಮಹಿಮೆ ಸ್ತುತ್ಯ. ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕೋ. ಅನ್ನ ಅಂದ್ರೆ ಬರೇ ಅನ್ನ ಅಂತ ಅಷ್ಟೇ ಅಲ್ಲ, ಜ್ಞಾನದ ಅನ್ನವನ್ನ ನೀಡುವಂಥವ್ರು Mantralaya prabhugalu. ಅಂತಹ Mantralaya ಪ್ರಭುಗಳನ್ನ ಏನಂತ ಕರೀತಾರೆ ಭಕ್ತರೆಲ್ಲ ಅಂತ ಕೇಳಿದ್ರೆ ಹೇಳ್ತಾರೆ, ಏನು ಬೇಡಲಿ ನಾನು ದಾನಿ ಕರ್ಣವೇ, ಜ್ಞಾನಿ ಸದ್ಗುರು ಕಲ್ಪ ವೃಕ್ಷ ಸುರಧೇನು. ragavendra swamigalu ಕಲಿಯುಗದಲ್ಲಿ ಕಾಣುವಂತಹ ಕಾಮಧೇನು ಕಲ್ಪ ವೃಕ್ಷ ಅಂತ ಅನಿಸ್ಕೊಂಡಿದ್ದಾರೆ. ಮಂತ್ರಾಲಯಕ್ಕೆ ಹೋಗಿರುವಂತಹವರು ಯಾರೂ ಖಾಲಿ ಕೈಲಿ ಬರೋದೇ ಇಲ್ಲ. ತಾಯಿಯ ಪ್ರೀತಿ ಅದು ಮಂತ್ರಾಲಯ ಪ್ರಭುಗಳಲ್ಲಿ ನಾವು ಕಾಣಬಹುದು. ದೀನರಕ್ಷಕ ವಿಠಲೇಶ ಕರುಣಾಭರಣ ಸಾನುರಾಗದಿ ನಿನ್ನ ಸೇವಕರೊಳಿಸೋ. ಜ್ಞಾನಿಗಳು ಅಂತ ಏನಿದ್ದಾರೋ ಅವರಲ್ಲಿ ನನ್ನನ್ನು ಯಾವಾಗ್ಲೂ ಇರಿಸೋ ಹಾಗೆ ಮಾಡು. ರಾಯರ ಅನುಗ್ರಹವನ್ನ ಪಡೆದಂತಹ ಬೇಕಾದಷ್ಟು ಮಹಾನುಭಾವರಾಗಿ ಹೋಗಿದ್ದಾರೆ. ಅದರಲ್ಲಿ ಇಬ್ಬರನ್ನ ನಾವು ಇವತ್ತು ಸ್ಮರಣೆ ಮಾಡೋಣ. ಮೊದಲನೇದಾಗಿ ಜಗನ್ನಾಥದಾಸರು. ರಾಯರ ಮೇಲೆ ಬಹಳಷ್ಟು ಪದ್ಯಗಳನ್ನ ಮಾಡದಂಥವರು. ರಾಯರ ಪೂರ್ವದಲ್ಲಿ ಅಂದ್ರೆ ಪ್ರಹ್ಲಾದರಾಜರಾಗಿದ್ದಾಗ ಅವರ ತಮ್ಮ ಪ್ರಹ್ಲಾದನೇ ಜಗನ್ನಾಥದಾಸರಾಗಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಆ ಜಗನ್ನಾಥದಾಸರು ಬಹಳಷ್ಟು ಪದ್ಯಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಂತೂ ಈ ಪದ್ಯ ಬಹಳ ಪ್ರಖ್ಯಾತವಾಗಿರುವಂಥದ್ದು. ವಂದೀಪ ಜನರಿಗೆ ಮಂದಾರ ತರುವಂತೆ ಕುಂದಾದ ಭೀಷ್ಟವ ಕೊಡುತ್ತೀಪಾರಾಯ ಕೊಟ್ಟಿರುವಂತಹ ಒಂದು ಪ್ರಸಾದ ಏನಿದೆ ಅಲ್ಲ, ಅದು ಯಾವಾಗಲೂ ನಿಮ್ಮ ಮೇಲೆ ಇರಬೇಕು, ಕಡಿಮೆನೇ ಆಗಬಾರದು ಆ ಅನುಗ್ರಹ. ಹಾಗೆ ಮಾಡುವಂಥವ್ರು ರಾಘವೇಂದ್ರ ಸ್ವಾಮಿಗಳು ಅಂತಾರೆ. ಕುಂದದೇ ಇರುವಂತಹ ಪ್ರಸಾದವನ್ನು ನೀಡುವಂಥವ್ರು. 6 3 7 4 8 ಗ್ರಂಥ ಸಾರಾರ್ಥ ತೋರಿದಿ ಸರ್ವರಿಗೆ ನ್ಯಾಯದಿಂದ ರಾಯಬಾರೋ. ತೋರಿದಿ ಸರ್ವರಿಗೆ ನ್ಯಾಯದಿಂದ ಸರ್ವಜ್ಞ ಸೂರಿಗಳ ರಸನೆ ರಾಘವೇಂದ್ರ ರಾಯಬಾರೋ. ರಾಯರು ಬಂದು ಏನ್ ಮಾಡಿದ್ದಾರೆ? ಎಲ್ಲ ಗ್ರಂಥಗಳಿಗೆ, ಶ್ರೀಮದಾಚಾರ್ಯರು ಬರೆದಿರುವಂತಹ ಗ್ರಂಥಗಳಿಗೆ ವ್ಯಾಖ್ಯಾನವನ್ನ ಬರೆದು ಟೀಕಾಕೃತ್ಪಾದರ ಪ್ರತಿಯೊಂದು ಗ್ರಂಥಗಳಿಗೆ ವ್ಯಾಖ್ಯಾನ ಬರೆದಿದ್ದಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಪ್ರತಿಪದಂ ಟೀಕಾಚಾರ್ಯರ ಗ್ರಂಥ ಶ್ರೀಮನ್ ನ್ಯಾಯಸುಧಾಕ್ಕೆ ಪರಿಮಳವನ್ನ ರಚನೆ ಮಾಡಿಕೊಟ್ಟಿರುವಂತಹ ಪರಿಮಳಾಚಾರ್ಯರು ಅಂತ ಅನಿಸ್ಕೊಂಡಿರುವಂಥವ್ರು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಕೊನೆಗೊಂದು ಮಾತು ಹೇಳ್ತಾರೆ, ಭೂತಳನಾಥನ ಭೀತಿಯ ಬಿಡಿಸಿದ ಪ್ರೇತತ್ವ ಕಳೆದ ಮಹಿಷಿಯ ರಾಯಬಾರೋ. ಪ್ರೇತತ್ವ ಕಳೆದ ಮಹಿಷಿಯ ಮಹಾಮಹಿಮಾ ಜಗನ್ನಾಥ ವಿಠಲ ಪ್ರೀತಿ ಪಾತ್ರ ರಾಯಬಾರೋ. ಜಗನ್ನಾಥ ವಿಠಲನ ಅತೀ ಪ್ರೀತಿ ಪಾತ್ರ ಅದು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಅದನ್ನು ವರ್ಣನೆ ಮಾಡ್ತಾರೆ. ಬಂದ್ ಏನ್ ಮಾಡಿದ್ದಾರೆ ಇಲ್ಲಿ? ಮಾಯಿಗಳ ಮರ್ಧಿಸಿದ ರಾಘವೇಂದ್ರ ರಾಯಬಾರೋ. ರಾಯರು ಮಾಡಿರುವಂತಹ ಕೆಲಸ ಮಧ್ವ ಮತವರ್ಧನ ಅಂತ ಅನಿಸ್ಕೊಂಡಿದ್ದಾರೆ. ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕಃ. ಸುಧೀಂದ್ರರಲ್ಲಿ ಅಧ್ಯಯನವನ್ನ ಮಾಡಿದಂತಹ ಮಹಾ 64 ವಿದ್ಯೆಯನ್ನ ಬಲ್ಲಂಥವರು ರಾಘವೇಂದ್ರ ಸ್ವಾಮಿಗಳು. ಇಂತಹ ರಾಘವೇಂದ್ರ ಸ್ವಾಮಿಗಳು ಜಗನ್ನಾಥದಾಸರಲ್ಲಿ ಭಾರಿ ವಿಶೇಷವಾದ ಪ್ರೀತಿ ಅನುಗ್ರಹ ಮಾಡ್ತಾ ಇದ್ರು. ಜನ ಎಲ್ಲ ಹೋಗಿ ಕೇಳಿದ್ರಂತೆ, ನಮಗೂ ಸ್ವಲ್ಪ ಅನುಗ್ರಹ ಮಾಡಿಸಿ, ನಾನಾ ವಿಧವಾದ ಬೇಡಿಕೆಯನ್ನಿಟ್ಟಿದ್ದಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ನಿತ್ಯದಲ್ಲಿ ಕಾಣಿಸುವಂಥವ್ರು ಕಾಣಿಸ್ಲೇ ಇಲ್ಲ. ಬಹಳ ಮನಸ್ಸಿಗೆ ನೋವಾಗಿ ಭಕ್ತಿಯಿಂದ ವೃಂದಾವನದ ಮುಂದೆ ಕೂತು ಮಂತ್ರಾಲಯದಲ್ಲಿ ಹೇಳಿದ್ರು, ಯಾಕೆ ಮೂಕನಾದ್ಯೋ ಗುರುವೇ. ಸ್ತೋತ್ರ ಮಾಡಿದರು ಜಗನ್ನಾಥದಾಸರು. ಹಿಂದಕ್ಕೆ ನೀಯನ್ನ ಮುಂದೆ ಸುಳಿದಾಡಿದಿ, ಮಂದಿಯೊಳಗೆ ನನ್ನ ಮಂದನ ಮಾಡಿದಿ. ಅಲ್ರಿ, ಇಷ್ಟ ದಿವಸ ಅನುಗ್ರಹ ಮಾಡ್ತಿದ್ರು, ಈ ಕಾಣಿಸ್ತಾನ ಇಲ್ಲಲ್ಲ. ಅದಕ್ಕೆ ಒಂದು ಮಾತು ಹೇಳ್ಬಿಟ್ರು ಕೊನೆಗೆ, ನಾಥನು ನೀನು, ನಾನು ಅನಾಥನು ನಾನಾಗಿದ್ದೀನಿ, ನಾಥ ನೀನಾಗಿದ್ದೀಯಾ.
ನನ್ನನ್ನ ರಕ್ಷಣೆ ಮಾಡುವಂತಹ ಕರುಣಾಳು ಗುರುಗಳೇ, ನನ್ನನ್ನು ಅನುಗ್ರಹ ಮಾಡ್ರಿ ಅಂತ ಹೇಳಿ ಜಗನ್ನಾಥ ವಿಠಲ ಅಂತ ಹೇಳಿ ಪದ್ಯವನ್ನು ಬರ್ಕೊಟ್ಟಿದ್ದಾರೆ. ಇಂತಹ ರಾಯರ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು. ಅವರ ಅನುಗ್ರಹವನ್ನ ಪಡೆದಂತಹ ಅಪ್ಪಾವರು ಅಂತ ಇದ್ದಾರೆ. ಬಹಳ ಜನಕ್ಕೆ ಈ ಹೆಸರು ಪ್ರಖ್ಯಾತವಾಗಿರುವಂಥದ್ದು. ಅಪ್ಪಾವರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ರಾಯರ ಅನುಗ್ರಹವನ್ನ ಪಡೆದಂತಹ ಬಹಳಷ್ಟು ಭಕ್ತರಿದ್ದಾರೆ. ಅದರಲ್ಲಿ ಭಾರೀ ಪ್ರಖ್ಯಾತರಾಗಿರುವಂಥವ್ರು ಇವರು. ಅಪ್ಪಣ್ಣಾಚಾರ್ಯರು ಹೇಗೆ ಪ್ರಖ್ಯಾತರಾಗಿದ್ದಾರೋ ರಾಯರ ಸ್ತೋತ್ರವನ್ನ ಪಡೆದು, ಹಾಗೆ ಈ ಅಪ್ಪಾವರು ಬಹಳ ಪ್ರಖ್ಯಾತರಾಗಿರುವಂಥವ್ರು. ಅಪ್ಪಾವರ ಕಟ್ಟೆ ಅಂತ ಮೈಸೂರಿನಲ್ಲಿದೆ. ಪಂಚಮುಖಿ ಪ್ರಾಣದೇವರು ವಿಶೇಷವಾಗಿ ಅವರಿಗೆ ದೊರೆತಿರುವಂಥದ್ದು. ಇಂತಹ ಅಪ್ಪ ಅವರು ಅಂದ್ರೆ ರಾಯರ ಮಹಿಮೆಯನ್ನ ಹೇಳಬೇಕು ಅಂದ್ರೆ ನಾವು ಇವರ ಮಹಿಮೆ ಹೇಳಬೇಕು. ಕಾರಣ, ರಾಯರ ಅನುಗ್ರಹ ಪಡೆದಂಥವರೇ ಇಷ್ಟೊಂದು ಶಕ್ತಿಶಾಲಿಯಾಗಿ ಎಲ್ಲ ಕಡೆ ಪ್ರಖ್ಯಾತರಾಗಿದ್ದಾರೆ ಅಂದ್ರೆ ಇನ್ನು ಅವರಿಗೆ ಅನುಗ್ರಹ ಮಾಡಿದಂತಹ ರಾಯರು ಎಷ್ಟು ಪ್ರಖ್ಯಾತರು ಅಂತ ನಮಗೆ ಗೊತ್ತಾಗುತ್ತೆ. ಅಪ್ಪ ಅವರ ಒಂದು ಸಂಚಾರವೇ ಒಂದು ವಿಶಿಷ್ಟವಾಗಿರುವಂಥದ್ದು. ಯಾರೋ ಒಬ್ರು, ನಾನು ಹಿರಿಯರಿಂದ ಕೇಳಿರುವಂಥದ್ದು, ಆ ಅಪ್ಪ ಅವರಿಗೆ ಕಲ್ಲಿನ ಕಂಬಗಳನ್ನ ಕೊಟ್ರಂತೆ, ಈ ಕಂಬಗಳಿಂದ ಮನೆಯನ್ನ ಕಟ್ಟಿಕೊಳ್ಳಿ ಅಂತ. ಆದ್ರೆ ಕಂಬ ಗಿಂಬ ಏನೋ ಬೇರೆ ಪದಾರ್ಥ ಕೊಟ್ರೆ ಎತ್ಕೊಂಡು ಹೋಗ್ಬೋದು, ಕಂಬ ಒರಳೋ ಕಲ್ಲು ಅಂಥದ್ದು ಗಟ್ಟಿಯಾಗಿರುವಂತಹ ಪದಾರ್ಥ ಹೆಂಗ್ ತೆಗೆದುಕೊಂಡು ಹೋಗೋದು? ಏನ್ ಯೋಚನೆ ಮಾಡಿಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ಕೊಟ್ಟಿದ್ದಾರೆ, ತೆಗೆದುಕೊಂಡ್ರು. ಅದರ ಮೇಲೆ ಅಪ್ಪ ಅವರು ಅಂತ ಬರೆದ್ರು, ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದ್ರು. ತುಂಗಭದ್ರಾ ನದಿಯಲ್ಲಿ ಹಾಕಿಸಿದ್ದಾರೆ ಆ ಕಲ್ಲುಗಳನ್ನ, ಕಂಬಗಳನ್ನ, ಕಲ್ಲಿನ ಕಂಬಗಳು ಅವೆಲ್ಲವೂ ತೇಲ್ಕೊಂತ ಇವ್ರ ಮನೆ ಹತ್ರ ಬಂದಿತ್ತಂತ. ಅಂದ್ರೆ ಅಪ್ಪ ಅವರು ರಾಯರ ವಿಶೇಷ ಅನುಗ್ರಹ ಪಡೆದಂಥವ್ರು. ಇಷ್ಟೇ ಅಲ್ಲದೆ ಅಪ್ಪ ಅವರ ಒಂದು ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ಅವರ ಶಿಷ್ಯರು ಸುರಪುರದ ಆನಂದದಾಸರು ಅಂತ ಹೇಳಿ ಅವರು ಒಂದ್ಸಾರಿ ಅನಿಸ್ತಂತೆ, ಇಲ್ಲ ಅಪ್ಪ ಅವರನ್ನು ದರ್ಶನ ಮಾಡಬೇಕು ಅಂತ. ಮಧ್ಯರಾತ್ರಿ, ಶ್ರಾವಣ ಮಾಸ, ಎಲ್ಲರಿಗೂ ನಿಮಗೆಲ್ಲ ಗೊತ್ತಿರುವ ಹಾಗೆ ಹರಿತಾ ಇದೆ ನದಿ ತುಂಗಭದ್ರಾ, ಸಿಕ್ಕಾಪಟ್ಟೆ ಜೋರಾಗಿ ಹರಿತಾ ಇದೆ. ಆ ಸಮಯದಲ್ಲಿ ಅಪ್ಪ ಅವರನ್ನು ದರ್ಶನ ಮಾಡಬೇಕು. ನದಿ ಹಾಕುವಂಥವನು, ದೋಣಿ ನಡೆಸುವಂಥವನು ಹೇಳಿದ್ನಂತೆ, ನಿಮ್ಗೇನ್ರ ತಲೆಗೆಲೆ ಕೆಟ್ಟಿದನೋ ಹೇಗೆ, ರಾತ್ರಿ 12 ಆಗಿದೆ, ಈಗ ಯಾಕೆ ಬಂದಿದ್ದೀರಿ, ಬೆಳಗ್ಗೆ ಹೋಗಿ ನೋಡುವಂತ್ರಿ ಹೋಗ್ರಿ. ಏ ಇಲ್ಲ, ನಾನು ಅಪ್ಪ ಅವ್ರು ನೋಡ್ಲೇಬೇಕು. ನೋಡಿ ನದಿ ತುಂಬಿ ಹರಿತಾ ಇದೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನು ಜವಾಬ್ದಾರಿ ಅಲ್ಲ, ನದಿ ತುಂಬಿ ಹರಿತಾ ಇದೆ, ನನಗೇನೋ ಈಜು ಬರ್ತಾನೆ, ನಾ ಮೇಲೆ ಬಂದ್ಬಿಡ್ತೀನಿ, ನೀವು ನಿಮ್ದು ಪ್ರಾಣ ಹೋಗ್ತದೆ ನೋಡಿ, ನನಗೆ ಗೊತ್ತಿಲ್ಲ.
ಏ ಚಿಂತೆ ಇಲ್ಲ, ಹೋದ್ರೆ ಹೋಗಿ, ಏನ್ ಚಿಂತೆ ಇಲ್ಲ, ನಾನು ಇವತ್ತು ನೋಡ್ಲೇಬೇಕಪ್ಪ ಅವ್ರನ್ನ. ಆಯ್ತು ಕುತ್ಕೊಳ್ರಿ ಅಂತ ಕೂಡಿಸ್ಕೊಂಡ. ಒಂದ್ ಸ್ವಲ್ಪ ದೂರ ಹೋಗೋದಕ್ಕೆ ಅದು ಆ ದೋಣಿ ತಳಕಂಬಳಕ ಆಗಿ ಹಿಂದೆ ಮುಂದೆ ಆಗಿ ಇವನು ಹಾರ್ಕೊಂಡ್ಬಿಟ್ಟ. ಆ ಸಮಯಕ್ಕೆ ಇವರು ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆ ಮಾಡಿದ್ದಾರೆ. ಶ್ರೀ ರಾಘವೇಂದ್ರಾಯ ನಮಃ, ಅಪ್ಪ ಅವರೇ ನೀವೇ ನನ್ನ ರಕ್ಷಣೆ ಮಾಡಬೇಕು. ಆ ಸಮಯಕ್ಕೆ ಇಬ್ರು ಯಾರೋ ಹಾರಿ ಆ ಒಬ್ರು ಆ ದೋಣಿಯನ್ನ ಕಟ್ಟಿದ್ದಾರೆ, ಒಬ್ರು ಇವರನ್ನ ಎತ್ತಿ ಅದರಲ್ಲಿ ಕೂಡಿಸಿ ದಡಕ್ಕೆ ಬಂದು ಬಿಟ್ರಂತೆ. ಬಿಟ್ಟ ಮೇಲೆ ಹೇಳಿದ್ರಂತೆ, ನಿಮ್ಗೇನ್ ತಲೆಗೆಲೆ ಕಟ್ಟಿದ್ನೋ ಏನೋ, ಈಗ ಯಾಕೆ ಬಂದಿದ್ದೀರಿ, ಬೆಳಗ್ಗೆ ಬರ್ಲಿಕ್ಕೆ ಆಗಲ್ಲೇನ್ ನೀವು ಅಂತ ಕೇಳಿದ್ರಂತೆ. ಇವರು ಇಲ್ಲ, ನಾನು ಅಪ್ಪ ಅವರನ್ನು ನೋಡ್ಬೇಕಾಗಿತ್ತು ಅದಕ್ಕೆ ಬಂದಿದ್ದೀನಿ ಅಂತ ಎಲ್ಲ ಹೇಳಿದ್ರಂತೆ. ಹೇಳಿದ ಮೇಲೆ ಇವರು ಅವ್ರನ್ನ ಕೇಳಿದ್ರಂತೆ, ಯಾರೋ ಆನಂದದಾಸರು, ನೀವಿಬ್ರು ಬಂದಿದ್ದೀರಲ್ಲ, ನೀವು ಯಾರು, ಯಾಕೆ ನಮ್ ಹೆಸರು ಯಾಕೆ ಬೇಕು ನಿಮಗೆ? ಇಲ್ಲ ಅಪ್ಪ ಅವ್ರು ಕೇಳ್ತಾರೆ ಮತ್ತೆ ಹೇಳ್ಬೇಕು, ಇಲ್ಲ ನೀವು ಹೇಳಲೇಬೇಕು ಹೆಸರನ್ನ. ಆಗ ಅವ್ರು ಹೇಳಿದ್ರಂತೆ, ಇವನು ವಾದಪ್ಪ, ನಾನು ರಾಘಪ್ಪ, ಇಷ್ಟು ಹೇಳ್ರಿ ಗೊತ್ತಾಗ್ತದೆ. ಇವರು ಬಂದ್ರು, ಯಾರೋ ಬಂದಿರ್ಬೇಕು ವಾದಪ್ಪ ರಾಘಪ್ಪ, ಇವ್ರಿಗೆ ಗೊತ್ತಾಗಿಲ್ಲ. ಮನೆಗೆ ಬಂದ್ರು. ಬಂದ ಮೇಲೆ ಅಪ್ಪ ಅವರು ಕೇಳಿದ್ರಂತೆ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತಕ್ಕೆ, ಈಗ ಯಾಕೆ ಬಂದಿದ್ದೀರಿ? ಇಲ್ಲ ನೀವು ನೋಡ್ಬೇಕು ಅಂತ ಅನಿಸ್ತು ಅದಕ್ಕೆ ಬಂದಿದ್ದೇನೆ, ನನ್ನ ಪ್ರಾಣನೇ ಹೋಗ್ಬೇಕಾಗಿತ್ತು, ಇಬ್ರು ಯಾರೋ ಬಂದು ನನ್ನನ್ನು ರಕ್ಷಣೆ ಮಾಡಿದ್ರು. ಯಾರು ಬಂದಿದ್ರು? ಇಲ್ಲ ಏನಂತ ಹೆಸರು ಹೇಳಿದ್ರು? ಇಲ್ಲ ರಾಘಪ್ಪ ಮತ್ತು ವಾದಪ್ಪ ಅಂತ ಹೆಸರು ಹೇಳಿದ್ರು. ಅವ್ರು ಬಂದಿದ್ರಾ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ? ನಿಮಗ್ ಗೊತ್ತಾ ಸ್ವಾಮಿ ಅಂದ್ರು ಇವ್ರು. ಯಾರೋ ಸುರಪುರದ ಆನಂದದಾಸರು ಅಪ್ಪ ಅವರನ್ನು ಕೇಳಿದ್ರಂತೆ, ನಿಮಗ್ ಗೊತ್ತಾ ಅವರನ್ನ? ಅದಕ್ಕೆ ಅವ್ರು ಹೇಳಿದ್ರಂತೆ, ಅವ್ರು ಯಾರಿಗ್ ಗೊತ್ತಿಲ್ಲಪ್ಪ, ಅಲ್ಲೇ ವೃಂದಾವನದ ಮೇಲೆ ಕೂತಿರುವಂತಹ, ವೃಂದಾವನದೊಳಗೆ ಆಸೀನರಾಗಿರುವಂತಹ ಒಂದ್ ಕಡೆ ರಾಘವೇಂದ್ರ ಸ್ವಾಮಿಗಳು, ಒಂದ್ ಕಡೆ ವಾದೀಂದ್ರ ಸ್ವಾಮಿಗಳು, ಇಬ್ರು ಬಂದು ನಿಮ್ಮನ್ನ ರಕ್ಷಣೆ ಮಾಡಿದ್ದಾರೆ, ನೀವೇ ಪುಣ್ಯವಂತರು, ಅವರಿಬ್ಬರನ್ನ ದರ್ಶನ ಮಾಡಿದ್ದೀರಿ ಅಂದ್ರೆ. ಹೀಗೆ ಅಪ್ಪ ಅವರ ಹೆಸರು ಹೇಳಿದ್ದಕ್ಕೆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಬಂದು ಅನುಗ್ರಹ ಮಾಡಿದ್ದಾರೆ. ಅಂದ್ರೆ ಆ ರಾಯರ ಮಹಿಮೆ ಎಷ್ಟು ಅಪೂರ್ವವಾಗಿರುವಂಥದ್ದು ಅಂತ ಹೇಳಿ ನಾವಿದರಲ್ಲಿ ಕಾಣಬಹುದು. ಗೋಪಾಲದಾಸರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ. ಮೊದಲನೇದ ಅವತಾರ ಪ್ರಥಮದಲ್ಲಿ ಪ್ರಹ್ಲಾದರಾಗಿ ಬಂದಿದ್ದಾರೆ, ಎರಡನೇದಾಗಿ ವಾಲ್ಮೀಕರಾದರು, ಮೂರನೇದಾಗಿ ವ್ಯಾಸರಾಜರು, ನಾಲ್ಕನೇದಾಗಿ ರಾಘವೇಂದ್ರ ಸ್ವಾಮಿಗಳಾಗಿ ಬಂದಿರುವಂಥವ್ರು. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ. ಆಮೇಲೆ ವ್ಯಾಸರಾಜ ಆಗಿ ಬಂದಿರುವಂಥವ್ರು ಯತಿ ರಾಘವೇಂದ್ರ, ಯತಿಗಳಲ್ಲಿ ಶ್ರೇಷ್ಠರಾಗಿರುವಂಥವ್ರು. ಎಷ್ಟೇ ಅಲ್ಲ, ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ವಾಸ ಮಾಡ್ತಾರೆ ಅದನ್ನು ಹೇಳ್ತಾರೆ. ಕ್ಷಿತಿಯೊಳು ಜಗನ್ ಗೋಪಾಲ ವಿಠಲನ್ನ ಸ್ಮರಿಸುತ್ತ ಪ್ರತಿ ಮಂತ್ರಾಲಯದೋಳ್ ಅತಿ ಮೆರೆವಾ.
ಕಲ್ಪವೃಕ್ಷ ಕಾಮಧೇನು ಅಂತ ಕರೆದಿದ್ದಾರೆ ರಾಯರನ್ನ. ಯಾಕೆ ಎರಡೂ ಹೆಸರಿಂದ ಕರೆದಿದ್ದಾರೆ? ನಾವು ನಿತ್ಯದಲ್ಲಿ ಹೇಳ್ತೇವೆ ಶ್ಲೋಕವನ್ನ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಲ್ರಿ, ಯಾವ್ದಾರ ಒಂದಾಗಬೇಕಲ್ಲ, ಎರಡು ಹೆಂಗಾಗ್ಲಿಕ್ಕೆ ಸಾಧ್ಯ ಅಂತ ಕೇಳಿದ್ರೆ ಎರಡಕ್ಕೂ ಉತ್ತರ ಹೇಳ್ತಾರೆ ಶಾಸ್ತ್ರದಲ್ಲಿ. ಮೊದಲನೇದಾಗಿ ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದ್ರೆ ಏನು? ಕಲ್ಪನೆ ಮಾಡಿದ್ದನ್ನ ಎಲ್ಲವನ್ನ ಕೊಡುವಂಥದ್ದು, ದೇವಲೋಕದಲ್ಲಿರುವಂಥದ್ದು, ಕಲಿಯುಗದಲ್ಲಿರುವಂತಹ ಕಲ್ಪವೃಕ್ಷ ಅಂದ್ರೆ ನಮ್ಮ ಕಲ್ಪನೆಯನ್ನೆಲ್ಲ ಸಾಕಾರ ಮಾಡುವಂಥವ್ರು, ಭಕ್ತರ ಅಭಿಷ್ಟವನ್ನ ಪೂರ್ಣೆ ಮಾಡುವಂತಹ ಕಲ್ಪವೃಕ್ಷ ಅದು mantralaya prabhugalu. ನಾವು ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ ಕೂಡಲೇ ಅವರು ಅನುಗ್ರಹವನ್ನ ಮಾಡ್ತಾರೆ. ಅದಕ್ಕೆ ಕಲ್ಪವೃಕ್ಷ ಅಂತ ಕರೆದು. ಇನ್ನು ಕಾಮಧೇನು ಇದೆ. ಭಕ್ತರು ಎಲ್ಲಿ ಕರೀತಾರಲ್ಲ, ಎಷ್ಟೋ ಪ್ರದೇಶಗಳಲ್ಲಿ ನಾವಿವತ್ತು ನೋಡ್ತಾ ಇದ್ದೀವಿ. ಬೇರೆ ಯಾವ ಮಠ ಇದೆನೋ ದೇವಸ್ಥಾನ ಇದನೋ ಬಿಟ್ಟದೋ ಗೊತ್ತಿಲ್ಲ, ಆದರೆ ನಮ್ಮ mantralaya prabhuಗಳ ಮಠ, ರಾಯರ ಮಠ ಎಲ್ಲಾ ಕಡೆ ಇದೆ, ಹೊರದೇಶದಲ್ಲೂ ಸಹಿತ ಇದೆ. ಹಾಗೆ ಕಾಮಧೇನು ಕರೆದ ಹಾಗೆ ಎಲ್ಲೆಲ್ಲೆಲ್ಲೆಲ್ಲಿ ಕರೀತಿರೋ ಅಲ್ಲಿ ಎಲ್ಲಾ ಕಡೆ ಬಂದು ಭಕ್ತರನ್ನ ಅನುಗ್ರಹ ಮಾಡುವಂತಹ ಗುರುಗಳು ಅಂತ ಇದ್ರೆ ಅದು ನಮ್ಮ mantralaya prabhugalu. ಹಾಗಾಗೆ ಅವರನ್ನ ಕಾಮಧೇನು ಅಂತ ಕರೆದಿದ್ದಾರೆ. ಭಕ್ತರು ಎಲ್ಲಿ ಕರೀತಾರೋ ಅಲ್ಲಿ ಎಲ್ಲ ಕಡೆ ಬರ್ತಾರಂತೆ, ಇಂಥಲ್ಲಿ ಅಂತ ಇಲ್ಲೇ ಇಲ್ಲ. ಹಾಗಾಗಿ ಅವರನ್ನ ಕಾಮಧೇನು ಅಂತ ಕರೆದಿದ್ದಾರೆ. ಕಲ್ಪವೃಕ್ಷವೂ ಹೌದು, ಕಾಮಧೇನುವೂ ಹೌದು. ಅಂತಹ mantralaya prabhuಗಳ ಆರಾಧನಾ ನಿಮಿತ್ತ ಅವರ ಚರಿತ್ರೆಯ, ಅವರ ಮಹಿಮೆಯ ಒಂದೆರಡು ಅಂಶಗಳನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಅಂತಹ mantralaya prabhugalu ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ.